ಬೆಳಗ್ಗೆ ಎದ್ದಾಗ ನಮ್ಗೆ ಸ್ಕಿನ್ನೇ ನಮ್ಗೆ thank you ಹೇಳ್ತಾ ಇರತ್ತೆ. ಆ ಒಂದು ರೆಮಿಡಿ ಒಂದು ಪವರ್ಫುಲ್ ಆಗಿರುವಂತ ರೆಮಿಡಿ ಇದು. ಇದು ನಮ್ಗೆ ಪಿಗ್ಮೆಂಟೇಷನ್ಗೆ ಒಂದು ರಾಮಬಾಣ ಅಂತಾನೆ ಹೇಳ್ಬೋದು. Hi dear viewers, welcome back to my channel Jyothi's lifestyle. ಮೊದಲಿಗೆ ನಮ್ಗೆ ಸೌತೆಕಾಯಿ ಬೇಕು. ಸೌತೆಕಾಯಿ ಅಂತೂ ತುಂಬಾ ನೀರಿನ ಅಂಶ ಹೇರಳವಾಗಿದೆ. ಈ ನಮ್ಮ ಸೌತೆಕಾಯಿ ಹೈಡ್ರೇಷನ್ ಅನ್ನ ಕೊಡುತ್ತೆ. ಸೊ ತಿನ್ನೋದಕ್ಕೂ ಒಳ್ಳೇದು, ಮತ್ತೆ ಇದು ನಮ್ಮ ಒಂದು ಫೇಸಿಗೆ ಹಾಕ್ಲಿಕ್ಕೂ ಕೂಡ ತುಂಬಾನೇ ಒಂದು ಒಳ್ಳೇದು. ಇದನ್ನ ನಾವು 1 ಸ್ಪೂನ್ ಅಷ್ಟು ನಮ್ಗೆ ಇದರ ರಸ ಬೇಕಾಗತ್ತೆ. ಸೊ ಹಾಗಾಗಿ ಇದನ್ನ ಚೆನ್ನಾಗಿ ಗ್ರೇಟ್ ಮಾಡಿಬಿಟ್ಟು ಅದರ ಒಂದು ರಸವನ್ನ ನಾವು 1 ಸ್ಪೂನ್ ಆಗುವಷ್ಟು ತಗೊಳ್ಬೇಕು. 90% ಪಿಗ್ಮೆಂಟೇಷನ್ ಅನ್ನೋದು ಡ್ರೈ ಸ್ಕಿನ್ ಅವರಿಗೆ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಡ್ರೈ ಸ್ಕಿನ್ ಅನ್ನ ಬ್ಯಾಲೆನ್ಸ್ ಮಾಡಿ ಇಟ್ಕೊಳ್ಳಿಕ್ಕೋಸ್ಕರ ಈ ಸೌತೆಕಾಯಿ ರಸ ತುಂಬಾನೇ ಒಂದು ಹೆಲ್ಪ್ ಮಾಡುತ್ತೆ. ಸೊ ಇದರ 1 ಟೇಬಲ್ ಸ್ಪೂನ್ ಅಷ್ಟು ನಾವು ರಸನ ತಗೊಳ್ಳೋಣ. ಜಾಸ್ತಿ ಜನಕ್ಕೆ ಮಾಡ್ತಾ ಇದ್ರೆ ನಾವು ಇದನ್ನೆಲ್ಲ ಡಬಲ್ ಡಬಲ್ ಕ್ವಾಂಟಿಟಿಯನ್ನ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದ್ ವಾರಕ್ಕೆ ಆಗುವಷ್ಟು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಸೌತೆಕಾಯಿ ರಸ ತಗೊಳ್ತಾ ಇದ್ದೀನಿ. ತುರ್ದು ಹಿಂಡಿರುವಂತದ್ದು ಇದನ್ನ ನಾವು ವೇಸ್ಟ್ ಮಾಡೋದ್ ಬೇಡ. ಇದನ್ನ ನಾವು ಕಣ್ಣು ಮೇಲೆ ಕೂಡ ಇಟ್ಕೊಳ್ಬೋದು ಒಂದು ಪ್ಯಾಕ್ ತರ. ನೆಕ್ಸ್ಟ್ ಬಂದು ನಾವು ಇಲ್ಲಿಗೆ ಟೊಮ್ಯಾಟೊ ತಗೊಳ್ತಾ ಇದೀವಿ. ಟೊಮ್ಯಾಟೊ ಯಾಕೆ ತಗೊಳ್ತಾ ಇದೀವಿ ಏನು ಅಂತ ಹೇಳ್ತೀನಿ. ಇದರಲ್ಲಿ ಟೊಮ್ಯಾಟೊ ನಮ್ಗೆ ಆದಷ್ಟು ನಾಟಿ ಟೊಮ್ಯಾಟೊ ತಗೋಬೇಕು. ಇದರಲ್ಲಿ ಹುಳಿ ಅಂಶ ಜಾಸ್ತಿ ಇರೋದ್ರಿಂದ ಇದರ ಒಂದು ವರ್ಕ್ ಕೂಡ ಚೆನ್ನಾಗಿರುತ್ತೆ, ಮತ್ತೆ ಇದರ ಬೆನಿಫಿಟ್ ಕೂಡ ತುಂಬಾನೇ ಒಳ್ಳೇದು. ಮೆಲನಿನ್ ಅಂಶವನ್ನ ಲೈಟನಿಂಗ್ ಮಾಡ್ಲಿಕ್ಕೆ ಅಂತ ಲೈಕೋಪಿನ್ ಅಂಶ ಬೇಕಾಗುತ್ತೆ. ಸೊ ಲೈಕೋಪಿನ್ ಎನ್ಸೈಮ್ ಅನ್ನೋ ಒಂದು ಅಂಶ ನಮ್ಗೆ ಫ್ಯಾಕ್ಟರಿಗಳಲ್ಲಾಗ್ಬೋದು ಅಥವಾ ಲ್ಯಾಬೋರೇಟರಿಲಿ ಕೆಮಿಕಲ್ ರೂಪದಲ್ಲಿ ಅದನ್ನ ತಯಾರು ಮಾಡ್ತಾರೆ. ಆದ್ರೆ ಇದು ನ್ಯಾಚುರಲ್ ಆಗಿ ಭಗವಂತ ಕೊಟ್ಟಿರುವಂತದ್ದು ನಮ್ಗೆ ಆ ಲೈಕೋಪಿನ್ ಎನ್ಸೈಮ್ ಅನ್ನೋದು ಟೊಮ್ಯಾಟೊನಲ್ಲಿ ಇದೆ. ಸೊ ಇದು ನಮ್ಮ ಸ್ಕಿನ್ ಅನ್ನ ಲೈಟ್ ಮಾಡುತ್ತೆ. ಸೊ ಇಲ್ಲಿ ನಾವು ಒಂದು ಟೊಮ್ಯಾಟೊ ರಸವನ್ನ 1 ಟೇಬಲ್ ಸ್ಪೂನ್ ಅಷ್ಟು ರಸವನ್ನ ತಗೊಂಡಿದೀವಿ. ಬೀಜನ ನಾನು ಸಪರೇಟ್ ಮಾಡ್ಕೊಂಡಿದ್ದೀನಿ, ಯಾಕಂದ್ರೆ ಇದು ನಾವು ಕ್ರೀಮ್ ಟೆಕ್ಸ್ಚರ್ ಕೊಡ್ತಾ ಇರೋದ್ರಿಂದ ಇದ್ರ ಬೀಜ ನಮ್ಗೆ ಬೇಡ. ಪಿಗ್ಮೆಂಟೇಷನ್, ಬಂಗು ಅಂತ ನಮ್ಮ ಮುಖದಲ್ಲಿರುವಂತಹ ಯಾವುದೇ ರೀತಿಯ ಕಲೆಗಳನ್ನ ಹೋಗಲಾಡಿಸುವಂತದ್ದು ಆ ಒಂದು ಪ್ರಾಪರ್ಟಿ, ಆ ಒಂದು ಬ್ಲೀಚ್ ಈ ಒಂದು ಆಲೂಗಡ್ಡೆಯಲ್ಲಿದೆ. ನಮ್ಮ ಬಟ್ಟೆಗಳಲ್ಲಿ ಆಗಿರೋ ಕಲೆಗಳಿಗಾದ್ರೂ ಅಷ್ಟೇನೆ, ನಮ್ಮ ಮುಖದಲ್ಲಿ ಇರುವಂತ ಕಲೆಗಳಿಗಾದ್ರೂ ಅಷ್ಟೇನೆ ನಮ್ಗೆ ಬ್ಲೀಚ್ ಅನ್ನೋ ಒಂದು ಅಂಶ ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಒಂದು ಆಲೂಗಡ್ಡೆನ ತಗೊಂಡಿದ್ದೀನಿ. ಅದರಲ್ಲಿ ಅರ್ಧ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಜಾಸ್ತಿ ಪ್ರಮಾಣದಲ್ಲಿ ಬೇಕು ಅಂದ್ರೆ ಜಾಸ್ತಿ ಮಾಡ್ಕೋಬಹುದು, ಅಂದ್ರೆ ಒಂದು ವಾರಕ್ಕೆ ಆಗುವಷ್ಟು ಮಾತ್ರನೇ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಂದು ಅರ್ಧ ಆಲೂಗಡ್ಡೆನ ತೊಳೆದು ಒರೆಸ್ಕೊಂಡು ಸಿಪ್ಪೆ ತೆಗೆದ್ಬಿಟ್ಟು ನಂತರ ಇಲ್ಲಿ ತುರ್ಕೊಳ್ತಾ ಇದ್ದೀನಿ. ತುರಿದ್ಬಿಟ್ಟು ನಂತರ ನಾವು ಇದನ್ನ ಹಿಂಡ್ಕೊಂಡು 1 ಟೇಬಲ್ ಸ್ಪೂನ್ ಅಷ್ಟು ನಾವು ಇಲ್ಲಿ ಆಲೂಗಡ್ಡೆ ರಸವನ್ನ ತಗೊಳ್ಬೇಕು. ಈ ಆಲೂಗಡ್ಡೆ ರಸ ತುಂಬಾನೇ ಒಂದು ಪವರ್ಫುಲ್ ಆಗಿರುವಂತಹ ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು. ನಮ್ಮ ಒಂದು ಮುಖದಲ್ಲಿ ಇದನ್ನ ಆಗಾಗ ಯೂಸ್ ಮಾಡ್ಕೊಂಡು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದಾಗ್ಬೋದು, ಸೋಪ್ಗಳನ್ನ ಮಾಡ್ಕೊಳ್ಳೋಂಥದ್ದಾಗ್ಬೋದು. ಇದನ್ನೆಲ್ಲಾನು ನಾವು ಈ ಆಲೂಗಡ್ಡೆ ರಸದಿಂದ ಯೂಸ್ ಮಾಡ್ಕೊಂಡು ಮಾಡೋದ್ರಿಂದ ಒಂದು ನಮ್ಮ ಸ್ಕಿನ್ಗೆ ಒಂದು ಒಳ್ಳೆ ಬೆನಿಫಿಟ್ ಸಿಗುತ್ತೆ.
ಈಗ ಸೌತೆಕಾಯಿ ರಸ, ಟೊಮ್ಯಾಟೊ ರಸ ಮತ್ತೆ ಆಲೂಗಡ್ಡೆ ರಸ ಈ ಮೂರನ್ನು ಒಂದೊಂದು ಟೇಬಲ್ ಸ್ಪೂನ್ ಅಷ್ಟು ನಾನು ಇಲ್ಲಿ ತಗೊಂಡಿದ್ದೀನಿ. ಇದಿಷ್ಟನ್ನು ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ಒಂದಕ್ಕೊಂದು ಇದು ಚೆನ್ನಾಗಿ ಮಿಕ್ಸ್ ಆದ್ರೆ ನಮ್ಮ ಒಂದು ಪವರ್ಫುಲ್ ರೆಮಿಡಿ ಇದು ನಮ್ಗೆ ರೆಡಿ ಅಂತಾನೆ ಹೇಳ್ಬೋದು. ಆದ್ರೆ ಇದಕ್ಕೆ ನಾವು ಇನ್ನೂ ಒಂದು 2 ಇಂಗ್ರೀಡಿಯೆಂಟ್ ಅನ್ನ ಇದಕ್ಕೆ ಆಡ್ ಮಾಡ್ಬೇಕು. ಇದು ನಾವು ಕ್ರೀಮ್ ಮಾಡ್ತಾ ಇರೋದ್ರಿಂದ ಇದು ಒಂದು ಕ್ರೀಮಿನ ಟೆಕ್ಸ್ಚರ್ ಬರ್ಲಿಕ್ಕೋಸ್ಕರ ನಾವಿಲ್ಲಿ ಅಲೋವೆರಾ ಜೆಲ್ ಅನ್ನ ಹಾಕೊಳ್ತಾ ಇದೀವಿ. ಅದು 3 ಟೇಬಲ್ ಸ್ಪೂನ್ ಎಲ್ಲ ಸೇರಿ ಹಾಕಿರೋದ್ರಿಂದ ಇದು ನಮ್ಗೆ ಕಮ್ಮಿ ಅಂದ್ರೂ ಒಂದು 5ರಿಂದ 6 ಟೇಬಲ್ ಸ್ಪೂನ್ ಅಷ್ಟು ಹಾಕೋಬಹುದು. ಆದ್ರೆ ಇದು ನಮ್ಮ ಟೆಕ್ಸ್ಚರ್ ನೋಡ್ಕೊಂಡು ನಾವು ಕಮ್ಮಿ ಜಾಸ್ತಿ ಕೂಡ ಮಾಡ್ಕೋಬಹುದು. ಇದು ನಾವು 3 ಟೇಬಲ್ ಸ್ಪೂನ್ ಜಾಗದಲ್ಲಿ ನಾನಿಲ್ಲಿ 4 ಟೇಬಲ್ ಸ್ಪೂನ್ ಅಷ್ಟು ಅಲೋವೆರಾ ಜೆಲ್ ಅನ್ನ ಹಾಕೊಂಡಿದ್ದೀನಿ. ಇದನ್ನ ನೋಡ್ತಾ ಇದ್ದೀರಲ್ಲ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಈ ಒಂದು ಕ್ರೀಮ್ ಟೆಕ್ಸ್ಚರ್ ಬರುತ್ತೆ. ತುಂಬಾ ತೆಳು ಇದ್ರೆ ಇನ್ನೂ ಒಂಚೂರು ನಾವು ಅಲೋವೆರಾ ಜೆಲ್ ಅನ್ನ ಸೇರ್ಸ್ಕೋಬಹುದು. ಅಲೋವೆರಾ ಜೆಲ್ಲು ಕೂಡ ಅಷ್ಟೇ ನಮ್ಗೆ ಕ್ರೀಮ್ ಬೇಕಾಗಿರೋದ್ರಿಂದ ರೆಡಿಮೇಡ್ ಅನ್ನೇ ನಾವು ಯೂಸ್ ಮಾಡ್ಬೇಕಾಗತ್ತೆ. ಆದ್ರೆ ಅದು ಒಂದು ಒಳ್ಳೆ ಕಂಪನಿಯದಾಗಿರ್ಬೇಕು. ಕಲರ್ ಆಗಿರುವಂತ ಅಲೋವೆರಾ ಜೆಲ್ ಅನ್ನ ಯೂಸ್ ಮಾಡಬೇಡಿ. ಮನೇಲಿರುವಂತದ್ ಮಾಡ್ಬೋದು, ಆದ್ರೆ ನಾವಿಲ್ಲಿ ಕ್ರೀಮ್ ಮಾಡ್ತಾ ಇರೋದ್ರಿಂದ ಮನೇಲಿರುವಂತ ಅಲೋವೆರಾ ಬೇಡ. ಸೊ ಹಾಗಾಗಿ ರೆಡಿ ಆಗಿರುವಂತ ನಾನು ಹಿಮಾಲಯ ಬ್ರ್ಯಾಂಡ್ ಅನ್ನ ತಗೊಂಡಿದ್ದೀನಿ. ನಿಮ್ಗೆ ಯಾವ್ದು ಅವೈಲೇಬಲ್ ಇದೆ ಒಳ್ಳೆ ಬ್ರ್ಯಾಂಡ್ ಇರುವಂತದ್ದು ತಗೊಳ್ಬೋದು. ಇದನ್ನ ಒಂದಕ್ಕೊಂದು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾಕೆಂದ್ರೆ ಈ ಟೊಮೆಟೊ ರಸ, ಸೌತೆಕಾಯಿ ರಸ ಎಲ್ಲಾನು ಬೇರೆ ಬೇರೆ ಆಗಿರೋದ್ರಿಂದ ಎಲ್ಲಾನು ಚೆನ್ನಾಗಿ ಒಂದಕ್ಕೊಂದು ಮಿಕ್ಸ್ ಆಗ್ಬೇಕು. ನೋಡ್ತಾ ಇದ್ದೀರಲ್ಲ, ಕ್ರೀಮ್ ಟೆಕ್ಸ್ಚರು ತುಂಬಾನೇ ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ನಾವು ಒಂದು ಕಾಲರಿಂದ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ನಾವು ಇಲ್ಲಿ ಗ್ಲಿಸರಿನ್ ಅನ್ನ ಹಾಕೋಬೇಕಾಗತ್ತೆ. ಈಗ ಇದನ್ನ ಚೆನ್ನಾಗಿ ಒಂದ್ಸಾರಿ ಮಿಕ್ಸ್ ಮಾಡ್ಕೋಬೇಕು. ಈಗ ಏನಾದ್ರು ಒಂಚೂರು ತೆಳು ಅಂತ ಅನ್ಸಿದ್ರೆ ಬೇಕಿದ್ರೆ ಇನ್ನೊಂದ್ ಸ್ವಲ್ಪ ಅಲೋವೆರಾ ಜೆಲ್ ಅನ್ನ ಮಿಕ್ಸ್ ಮಾಡ್ಕೋಬಹುದು. ನನ್ಗೆ ಈ ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಸೊ ಇದನ್ನ ನಾವು ಚೆನ್ನಾಗಿ ಒಂದ್ಸಾರಿ ಮಿಕ್ಸ್ ಮಾಡ್ಕೊಂಡು ಒಂದು ಏರ್ ಟೈಟ್ ಕಂಟೈನರ್ ಅಲ್ಲಿ ನಾವು ಇದನ್ನ ಫಿಲ್ ಮಾಡಿ ಇಟ್ಕೋಬೇಕು. ಇದನ್ನ ನಾವು ಕರೆಕ್ಟ್ ಆಗಿ ಒಂದು ವಾರಕ್ಕೆ ಮಾತ್ರ ಮಾಡ್ಕೋಬೇಕು. ಒಂದು ವಾರ ಆದ ನಂತರ ನಾವು ಮತ್ತೆ ಇದೇ ರೀತಿ ಹೊಸದಾಗಿ ಮಾಡಿ ಯೂಸ್ ಮಾಡ್ಬೇಕು. ಸೊ ನಾವು ಒಂದ್ ವಾರದ ಮೇಲೆ ಇದನ್ನ ಮಾಡಿಟ್ಕೊಂಡು ಯೂಸ್ ಮಾಡ್ಕೋಬಾರ್ದು. ಒಂದ್ ವಾರ ಮಾತ್ರ ಇದು ಒಂದು ಸೆಲ್ಫ್ ಲೈಫ್ ಇರುತ್ತೆ. ಸೊ ಇದನ್ನ ಫ್ರಿಡ್ಜ್ ನಲ್ಲೇ ಇಡ್ಬೇಕು. ಮತ್ತೆ ಇದು ಯಾವ ವಯಸ್ಸಿನವ್ರು ಯೂಸ್ ಮಾಡ್ಬೋದು ಅಂದ್ರೆ 16 ವರ್ಷ ಮೇಲ್ಪಟ್ಟಿರೋರು ಯಾರ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಇದರ ಒಂದು ಸೈಡ್ ಎಫೆಕ್ಟ್ ಖಂಡಿತ ಇರೋದಿಲ್ಲ. ಸೊ ನಿಮ್ಗೆ ಆ ರೀತಿ ಏನಾದ್ರು ಅನ್ಸಿದ್ರೆ ಅಥವಾ ನಿಮ್ಮದು ಒಂದು ಸ್ಕಿನ್ ತುಂಬಾ ಸೆನ್ಸಿಟಿವ್ ಇದೆ ಅಂತ ಅನ್ಸಿದ್ರೆ ಆ ಒಂದು ಚೂರು ಪ್ಯಾಚ್ ಟೆಸ್ಟ್ ಅನ್ನ ಮಾಡ್ಕೊಂಡು ನಂತರ ಯೂಸ್ ಮಾಡಿ. ಡ್ರೈ ಸ್ಕಿನ್ ಅವರಿಗಂತೂ ತುಂಬಾನೇ ಒಂದು ಯೂಸ್ಫುಲ್. ಆಯಿಲ್ ಸ್ಕಿನ್ ಅವರು ಕೂಡ ಯೂಸ್ ಮಾಡ್ಬೋದು. ಯಾಕೆಂದ್ರೆ ಇದರಲ್ಲಿ ನಮ್ಗೆ ಆಯಿಲ್ ಅಂಶ ಯಾವುದು ಇದರಲ್ಲಿ ಇಲ್ಲ. ಯಾಕೆಂದ್ರೆ ವಿಟಮಿನ್ ಇ ಕೂಡ ಯೂಸ್ ಮಾಡ್ತಾ ಇಲ್ಲ, ಮತ್ತೆ ನಾವು ಯಾವ್ದೋ ಒಂದು ಆಯಿಲ್ ಕೂಡ ಇದಕ್ಕೆ ಹಾಕಿಲ್ಲ. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ ರಾತ್ರಿ ಮಲ್ಗೋಕ್ ಮುಂಚೆ ನಾವು ಮುಖನ ಚೆನ್ನಾಗಿ ವಾಶ್ ಮಾಡ್ಕೊಂಡು ನಂತರ ಒರೆಸ್ಕೊಳ್ಬೇಕು. ಚೆನ್ನಾಗಿ ಒರೆಸ್ಕೊಂಡ್ ನಂತರ ನಾವು ಈ 1 ಟೇಬಲ್ ಸ್ಪೂನ್ ಅಷ್ಟು ಈ ನಮ್ಮ ಹೋಮ್ ಮೇಡ್ ಪವರ್ಫುಲ್ ಆಗಿರುವಂತ ಪಿಗ್ಮೆಂಟೇಶನ್ ತೊಲಗಿಸುವಂತ ಕ್ರೀಮ್ ಅನ್ನ ಹಾಕೋಬೇಕು. 1 ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡ್ರೆ ಸಾಕು. ಇದನ್ನ ಹಾಕಿ ಚೆನ್ನಾಗಿ ಒಂದು 10ರಿಂದ 15 ನಿಮಿಷ ನಾವು ಅಪ್ವರ್ಡ್ ಡೈರೆಕ್ಷನ್ ಅಲ್ಲಿ ಮಸಾಜ್ ಮಾಡ್ಬೇಕು. ನಾವು ಯಾವುದೇ ಕಾರಣಕ್ಕೂ ಡೌನ್ ಡೈರೆಕ್ಷನ್ ಅಲ್ಲಿ ಮಾಡ್ಕೋಬಾರ್ದು. ಚೆನ್ನಾಗಿ ಮಾಡ್ಬಿಟ್ಟು ಆರಾಮಾಗಿ ಮಲ್ಕೊಂಬಿಡಿ. ಬೆಳಗ್ಗೆ ಎದ್ದು ನೋಡಿ, ನಿಮ್ಮ ಸ್ಕಿನ್ನೇ ನಿಮ್ಗೆ thank you ಹೇಳ್ತಾ ಇರುತ್ತೆ. ಅದು ನೀಟಾಗಿ ಹೀರ್ಕೊಂಡಿರುತ್ತೆ. ನಾವು ಆ ನೈಟ್ ಏನ್ ಮಸಾಜ್ ಕೊಟ್ಟಿರ್ತೀವಿ ನಮ್ಮ ಮುಖಕ್ಕೆಲ್ಲ, ಅದು ಚೆನ್ನಾಗಿ ಅದು ಅಬ್ಸರ್ವ್ ಆಗಿರುತ್ತೆ. ನಾನಿಲ್ಲಿ ಬೆಳಗ್ಗೆ ಟೈಮಲ್ಲಿ ಮಾಡ್ತಾ ಇರೋದ್ರಿಂದ ಇದನ್ನ ನಾನು ಹಾಗೆ ವೈಪ್ ಮಾಡ್ಕೋತಾ ಇದ್ದೀನಿ. ಆದ್ರೂ ನೀವು ಇದರಲ್ಲಿ ಡಿಫ್ರೆನ್ಸ್ ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿ ಒಂದು ಡಿಫ್ರೆನ್ಸ್ ಕಾಣ್ತಾ ಇದೆ. ಸೊ ನೀವು ಇದನ್ನ ಯೂಸ್ ಮಾಡಿ ಫೀಡ್ಬ್ಯಾಕ್ ಅನ್ನ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸೊ ನನಗೂ ಕೂಡ ಒಂದು ಸ್ಫೂರ್ತಿ ಸಿಗುತ್ತೆ ನಿಮ್ಮ ಒಂದು ಕಮೆಂಟ್ಸ್ ಅನ್ನ ನೋಡಿದಾಗ. ಡಿಯರ್ ವ್ಯೂವರ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಫ್ರೆಂಡ್ಸ್ ರಿಲೇಷನ್ಸ್ಗೂ ವಿಡಿಯೋನ ಶೇರ್ ಮಾಡಿ. ಮೊದಲನೇ ಸಾರಿ ನಾನು ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ, ಪಕ್ಕದಲ್ಲೇ ಬರುವಂತ ಆಲ್ ಆಪ್ಷನ್ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. Thank you for watching. Have a nice day. Take care. Bye bye.